ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುವ ಕುರಿತು ಪೂರ್ವಭಾವಿ ಸಭೆ. ಹೌದು, ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಆದ ಸುದರ್ಶನ್ ಯಾದವ್ ರವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಈ ವೇಳೆ ಮಾತನಾಡಿದ ವಾಲ್ಮೀಕಿ ಸಮುದಾಯದ ಮುಖಂಡರು ವಾಲ್ಮೀಕಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುವ ಕುರಿತು ವಿವಿಧ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡು ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕೆಪಿಸಿಸಿ ಪರಿಶಿಷ್ಟ ಪಂಗಡದ ರಾಜ್ಯ ಸಂಚಾಲಕ ಯಗವಕೋಟೆ ಪ್ರಸಾದ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್, ರಾಧಾಕೃಷ್ಣ, ತಾಲೂಕು ವಾಲ್ಮೀಕಿ ಸಂಘದ ಅಧ್ಯಕ್ಷ ವೆಂಕಟೇಶ್, ಕೋನಪಲ್ಲಿ ವೆಂಕಟರಮಣಪ್ಪ, ನಗರಸಭೆ ಪೌರಾಯುಕ್ತ ಚಲಪತಿ, ಬಿಇಒ ಉಮಾದೇವಿ, ಡಿವೈಎಸ್ಪಿ ಮುರಳೀಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Ravikumar, N K S T four news, Chintamani.
ನಮ್ಮಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಒಂದು ಆಚರಣೆ ಮಾಡಬೇಕಾಗಿರುವಂಥದ್ರಿಂದ ಈ ದಿನ ಒಂದು ಹತ್ತು ದಿನದ ಮುಂಚಿತವಾಗಿ ಕೂಡ ಮುಂಚಿತವಾಗಿಯೇ ನಾವು ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿರೋ ಕರೆದಿರುವಂಥದ್ದು. ಈಗ ಪ್ರತಿ ಒಂದು ನಾವು ರಾಷ್ಟ್ರೀಯ ಹಬ್ಬ ಮಾಡದ ಮಾಡುವಂಥ ರೀತಿಯಲ್ಲೇ ಇದಕ್ಕೂ ಕೂಡ ಒಂದು ವೇದಿಕೆ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿ ನಿಮ್ಮ ಸಮುದಾಯದ ಮುಖಂಡರು ಏನಾದರೂ ಅದಕ್ಕೆ ಒಲವು ತೋರಿಸಿದ್ರೆ ಒಂದು ಮೆರವಣಿಗೆ ಕೂಡ ಇರುತ್ತೆ. ಅದಾದ ನಂತರ ನಿಮ್ಮ ಸಮುದಾಯದಿಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಆಗಲಿ ಅಥವಾ ಮುಖಂಡರುಗಳಿಗೆ ಯಾರಿಗಾದರೂ ಆಗಲಿ ಸನ್ಮಾನ ಮಾಡಬೇಕು ಅಂತಂದರೆ ತಮ್ಮ ಮುಖ ನಿಮ್ಮ ನಿಮ್ಮ ಸಮಾಜದ ಒಂದು ಎಲ್ಲರೂ ಸೇರಿ ಕನ್ಸೆನ್ಸಸ್ ಕನ್ಸೆನ್ಸಸ್ ಒಂದು ಕ್ರಿಯೇಟ್ ಮಾಡಿಕೊಂಡು ನೀವು ಇಂಥವ್ರಿಗೆ ಮಾಡಿ ಅಂತ ನಮಗೆ ಒಂದು ಮಾಹಿತಿ ಕೊಟ್ಟರೆ ಅಂಥವ್ರಿಗೆ ಮಾಡುವಂಥದ್ದು ಇರುತ್ತೆ. ಈ ಒಂದೊಂದಾಗೆ ಮಾತಾಡ್ತಾ ಹೋಗೋಣ. ವೇದಿಕೆ ಕಾರ್ಯಕ್ರಮನ ಇಲ್ಲೇ ತಾಲೂಕು ಪಂಚಾಯತಿಯಲ್ಲೇ ಮಾಡೋದಾಗಿ ನಾವು ಅಂದ್ಕೊಂಡಿದ್ದೀವಿ. ಇದಕ್ಕೇನಾದರೂ ತಮ್ಮದೇನಾದರೂ ಏನಾದರೂ ಸಲಹೆ ಸೂಚನೆಗಳಿದ್ದರೆ ತಿಳಿಸ್ಬೋದು. ಇದಕ್ಕೇನಾದರೂ ನೀವು ಚೇಂಜಸ್ ಬೇಕಿದ್ರೆ ದಯವಿಟ್ಟು ತಿಳಿಸ್ಬೋದು, ಇಲ್ಲಾಂದರೆ ಮುಂದಿನ ವಿಚಾರಕ್ಕೆ ನಾನು ಹೇಳ್ತೀನಿ.